ಹಾಯ್ ಎಲ್ಲರಿಗೂ ನಮಸ್ತೆ, welcome back to my channel. I hope ಎಲ್ಲರೂ ಆರಾಮಿರ್ತೀರಿಪ್ಪ, ಆರಾಮಿರ್ತೀರಿ ಅಂತ ಅನ್ಕೋತೀನಿ. ಸೊ ನಾವು ಕೂಡ ಆರಾಮದೀವಿ. ಇವತ್ತ ಪಾಡ್ಯ ನೋಡ್ರಿ ಫ್ರೆಂಡ್ಸ. ನಿನ್ನೆ ಹಬ್ಬ ಅಂತ ಆಯ್ತು, ಲಕ್ಷ್ಮೀ ಪೂಜೆ, ಅಂಗಡಿ ಪೂಜೆ ಎಲ್ಲಾನು ಕೂಡ ಚೆನ್ನಾಗಾಯ್ತು. ಹಿಂಗೆ ಮುಂದೆ ಸಾಗ್ತಾ ಇರ್ಲಿ. ಹೋದ ವರ್ಷ ಇದ್ದಿದ್ ಮೂಡ ಈ ವರ್ಷ ಇಲ್ಲ, ಈ ವರ್ಷ ಇದ್ದಿದ್ ಖುಷಿ ಇನ್ನೂ ಹೆಚ್ಚಿಗಾಗ್ಲಿ ಮುಂದಿನ ವರ್ಷ ಅಂತ ಹೇಳಿ ಕೂಡ ನಾನು ಕೂಡ ನನ್ನ ಮನೆಗೋಸ್ಕರ ನಾನು ಎಷ್ಟಾಗುತ್ತೋ ಅಷ್ಟು ನಾನು ಮಾಡಕ ಇಷ್ಟಪಡ್ತೀನಿ. ನೀವು ಕೂಡ ಎಲ್ಲರೂ ಅವ್ರವ್ರ ಮನೆಗೋಸ್ಕರ ಅವ್ರವ್ರು ಮಾಡ್ತಾರ, ನಂದೇನು ಹೆಚ್ಚಿನ ವಿಶೇಷತೆ ಏನಿಲ್ಲ. ಬಟ್ ಆದ್ರೂ ಕೂಡ ಯಾರು ಯಾವುದು ಹೆಂಗ್ ಮಾಡ್ಬೇಕು, ಯಾವ ಸಂದರ್ಭದೊಳಗೆ ಮಾಡ್ಬೇಕು ಅನ್ನೋದು ಇದ್ದೇ ಇರ್ತೈತಿ. ಕೆಲವೊಬ್ಬೊಬ್ರದ್ದು ಒಂದೊಂದು ಕರ್ತವ್ಯ ಅನ್ನೋದು ಇರ್ತೈತಿ. ಆ ಕರ್ತವ್ಯ ಒಂದು ಮನಿಯೊಳಗ ಒಬ್ಬೊಬ್ರು ಜವಾಬ್ದಾರಿನ ಅವ್ರವ್ರು ನಿಭಾಯಿಸಿದ್ರಪ್ಪ ಅಂತಂದ್ರೆ ಯಾರಿಗೂ ತೊಂದರೆ ಬರಲ್ಲ, ಯಾರಿಗೂ ನೋವಿರಂಗಿಲ್ಲ, ಯಾರು ಕೂಡ ಡಿಸಪಾಯಿಂಟ್ ಆಗಂಗಿಲ್ಲ. ಬಟ್ ಏನ್ ಮಾಡ್ಬೇಕು, ಕೆಲವೊಬ್ರು ಮನಿಯೊಳಗ ಇನ್ನೊಬ್ರು ಮಾಡೋ ಕರ್ತವ್ಯ ಅವರು ಸ್ವಲ್ಪ ಮಾಡೋದ್ರೊಳಗ ಹೆಚ್ಚು ಕಮ್ಮಿ ಆತಂತಂದ್ರೆ ತುಂಬಾ ಜನಕ್ಕೆ ತುಂಬಾ ರೀತಿಯಾದಂಥ ಸಮಸ್ಯೆಗಳು, ಟೆನ್ಷನ್ಗಳು, ಪ್ರೆಷರ್ ಹೆಚ್ಚಿಗಾಗುತ್ತಾ. ಎಲ್ಲರಿಗೂ ಆ ಪ್ರೆಷರ್ ಕಡಿಮೆ ಆಗಲಿ, ಎಲ್ಲರಿಗೂ ಹ್ಯಾಪಿಯಾಗಿ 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 ಲೈಫನ್ನ ಲೀಡ್ ಮಾಡುವಂತ ಒಂದು ಅವಕಾಶ ಎಲ್ಲರಿಗೂ ಆ ದೇವ್ರು ಕೊಡ್ಲಿ ಅಂತ ಕೇಳ್ಕೊಂತ. ಸೊ ಇವಾಗ ಬರ್ರಿ ಫ್ರೆಂಡ್ಸ, ನಾನು ಕೂಡ ಬೆಲ್ಲ ನೋಡ್ರಿ ಈ ತರ ಪುಡಿ ಮಾಡ್ಕೊಂಡಿದ್ದೀನಿ. ಇವಾಗ ಇವತ್ತು ಬ್ಯಾಳಿಗೆ ಹಾಕಿ ಹೋಳ್ಗೆ ಮಾಡತ್ತೀನಿ. ಆ್ಯಕ್ಚುಲಿ ಸ್ವೀಟ್ ಮಾಡಬಾರ್ದಂತ ಅನ್ಕೊಂಡಿದ್ದೆ, ಬಟ್ ದೊಡ್ಡ ಹಬ್ಬ ನೋಡ್ರಿ, ಹಾಗೆ ಬಿಡಕ್ ಬರಂಗಿಲ್ಲ. ಹಾಗಾಗಿ ಈಗ ಬ್ಯಾಳೆಗೆ ಹಾಕಿನಿ. ಸೊ ಬ್ಯಾಳೆ ಒಂದ್ ಸ್ವಲ್ಪ ಗಂಟು ಕುದ್ದಿತ್ತು, ಬಸ್ತೀನಿ, ನೀರು ಬಸ್ತೀನಿ, ಕಟ್ ಬಸ್ತೀನಿ. ಅಂದ್ರೂ ಕೂಡ ಇನ್ನೊಂದ್ ಸ್ವಲ್ಪ ಕಾಣಿಸಲಾಗಿತ್ತು, ಇನ್ನೊಂದ್ ಸ್ವಲ್ಪ ಗಂಡ ಐತಿ, ಅದಕ್ಕಂತ ಬ್ಯಾಳೆ ಗಂಡ ಐತಿ, ಇನ್ನೊಂದು ಸಿಟ್ಟಿ ತೊಗೊಂಡ್ರಾತಂತೇಳಿ ಇಟ್ಟೀನಿ. ಅನ್ನ ಕೂಡ ಮಾಡೀನಿ. ಇವಾಗ ಸಾಂಬಾರಿಗೆಲ್ಲ ರೆಡಿ ಮಾಡ್ಕೋಬೇಕಾ. ಬ್ಯಾಳೆ ಕೂತಂದ್ರೆ ಈಗ ಬೆಲ್ಲ ಮಿಕ್ಸ್ ಮಾಡಿ ಅದೊಂದಿಷ್ಟು ಹೂರ್ಣ ಮಾಡಿ ಇಟ್ಕೋತೀನಿ. ಹಿಂಗೆ ಒಂದು ಒಂದು ಕೆಲಸ ನಡ್ದಾವ. ಹಂಗೆ ಕಡ್ಲಿ ಬೇಳೆ ಚಟ್ನಿ ಮಾಡಿದ್ರಾತಂತೇಳಿ ಕಡ್ಲಿ ಬೇಳೆನ ಕೂಡ ನೆನೆ ಇಟ್ಟಿ ನೋಡ್ರಿ. ಯಜಮಾನ್ರಿಗೆ ಇವತ್ತ ಸ್ವಲ್ಪ ಟೈಮ್ ಸಿಗೋದು ಭಾಳ ಕಡಿಮೆ, ಅಂದ್ರು ಆ ಗ್ಯಾಪ್ನ್ಯಾಗ ಬಂದು ಊಟಕ್ಕೆ ಬರ್ತಾರ. ಇರ್ಲಿಕ್ಕಂದ್ರ ರಾತ್ರಿನೇ, ರಾತ್ರಿ 11 12, ದಿನದ 11 12 ಐತಿ ಬಿಡ್ರಿ. ನಮ್ದೇನು ವಿಶೇಷತೆ ಏನು ಜಾಸ್ತಿ ಏನಿಲ್ಲ, ಸೊ ಪರವಾಗಿಲ್ಲ. ಏ ಸ್ನೇಹ, ಬರ್ರಿ. ಈ ಮಕ್ಳಿಗೆ ಎಷ್ಟು ಸರಿ, ಒಂದ್ ಸರಿ ಎರಡ್ ಸರಿ ಒದರನ ಬಂದು ಬಿಡ್ಬೇಕ್ರಿ, ಯಾಕ ಏನಂತೇಳಿ. ನಾವ್ ಹಂಗ್ ಬರ್ಲಿಕ್ಕಂದ್ರ ನಮ್ಮ ಕೈಯಾಗ ಬಾಜುಕ ಆಜು ಬಾಜುಕ ಏನ್ ಇರ್ತದ ತಗೊಂಡ್ ಹೋಗುದು ಬಿಡಕಿ. ಸೊ ಇವತ್ತು ನಾಷ್ಟ ಮಾಡಿಲ್ರಿ ಯಜಮಾನ್ರು, ಚಾ ಕುಡ್ದು ಹೋದ್ರ ಅವ್ರು. ಸೊ ಹಾಗಾಗಿ ನಾಷ್ಟ ನಾವು ಕೂಡ ಮಾಡಕ್ ಹೋಗ್ಲಿಲ್ಲ, ಹೆಂಗ ಡೈರೆಕ್ಟ್ ಆಗಿನ ಅಡ್ಗಿನೇ ಮಾಡಿದ್ರೆ ಆಯ್ತು ಅಂತ ಅನ್ಕೊಂಡು ಮನ್ಯಾಗ ಅದು ಇದು ತಿನ್ನಿಸ್ ರಗಡದವ್ರಿ. ನಾವು ಚಾ ಕುಡ್ದು ಬ್ರೆಡ್ ತಿಂದ್ವಿ. ಸೊ ಬಾಳೆಹಣ್ಣು ಅದಾವ, ನೀನು ಪೂಜೆಗೆ ಇಟ್ಟು ಬಾಳೆಹಣ್ಣು ತಿನ್ನಮ್ಮಂತ ಸ್ವಲ್ಪ ಹಸಿವು ಇದು ಆಗ್ತದ್ರಿ. ಈಗ ಫಟ್ ಅಂತೇಳಿ ಅಡ್ಗೆ ರೆಡಿ ಮಾಡ್ಕೊಳಕತ್ತೀನಿ. ಸೊ ಕೊನೆವರೆಗೂ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ರಿ. ದೋನ್ ಮ್ಯಾಗಿಡು ಬರ್ರಿ ಫ್ರೆಂಡ್ಸ. ಮಸ್ತಾಗಿ ಕಡ್ಲಿ ಚಟ್ನಿ ಮಾಡೇನ್ರಿ. ಬಿಸಿ ಬಿಸಿ ಹೋಳಿಗೆ. ಯಜಮಾನ್ರು ಬಂದಿದ್ರು ಇವತ್ತು, ಲಗುಟ್ ಬಂದ್ರು ಅವರು, ಹಾಗಾಗಿ ವೀಡಿಯೋ ಮಾಡ್ಕೊತ ಕುಂದ್ರಕ್ಕೆ ಹೋಗಲಿಲ್ಲ. ಆ್ಯಕ್ಚುಲಿ ಅವ್ರು ಬಂದಾದ್ಮೇಲೆ ಕಡ್ಲಿ ಚಟ್ನಿ ಮಿಕ್ಸಿ ಮಾಡಿದೆ. ಅವರು ಬೇರೆ ಕಡೆ ಕೆಲಸ ಇತ್ತಂತ, ಹಾಗಾಗಿ ಒಬ್ರಿಗೆ ಬಂಗಾರ ಕೊಡೋದೈತಂತ್ರಿ ಫ್ರೆಂಡ್ಸ್ ಇವತ್ತು ಪಾಡ್ಯ. ಸೊ ಮನ್ಯಾಗ ಕುಂತೂ ಆರ್ಡ್ರ್ ಮಾಡ್ತಿರ್ತಾರ. ಸೊ ಅವರಿಗೆ ಕೊಟ್ಟು ಬರಕ್ಕೆ ಹೋಗಿದ್ರಂತೆ ಯಜಮಾನ್ರು. ಹಾಗೆ ಅಡುಗೆ ಆಗ್ಯದ ಅಂತ ಕೇಳಿದ್ರು, ಹ್ಞೂ ಆಗೈತೆ ಬರ್ರಿ ಅಂದೆ. ಸೊ ನೀವಂತ ಮಾಡತ್ತಿದ್ದೆ, ಅವ್ರದ್ದೇನು ಇವತ್ತು ಗ್ಯಾರಂಟಿ ಕಡಿಮೆ ರೀ ಊಟ ಮಾಡೋಕೆ.
ಮತ್ತು ಅವರು ಬರ್ತೀನಿ ನನ್ನ ಮತ್ತು ಅಪರೂಪಕ್ಕೆ ಹಬ್ಬಿನೊಳಗೆ ಗಂಡು ಮಕ್ಳು ಮನ್ಯಾಗ ಉಂಡ್ರನೆ ಮಾಡಿದಕ್ಕೂ ಸ್ವಾರ್ಥ ಅಲ್ಲ ಅಡಿಗೆ. ಹಾಗಾಗಿ ಬಡ ಬಡ ಅಷ್ಟು ಮಾಡಿದೆ, ವಿಡಿಯೋ ಮಾಡ್ಕೊತ ಕುಂದ್ರದು ಆಗಲಿಲ್ಲ. ಬಾಂಡೆ ಒಗ್ಗರಣೆ ಹಂಗೆ ಉಳ್ದವು, ನೀರೊಂದು ಹೋಗ್ಬಿಟ್ಟವು. ಹೋಳ್ಗಿದು ಕೆಲಸ ನಿಮ್ಗೆ ಗೊತ್ತಿರ್ತ ಹೆಂಗೆ ಮನ್ಯಾಗ ಬಾಂಡೆ ಬೀಳ್ತಾವ ಅಂತೇಳಿ. ಒಗ್ಗರಣೆ ಬಾಂಡೆ ಹಂಗೆ ಕೂತಾವ. ನೀರಿಲ್ಲ ಸಂಬಂಧ ಆಮ್ರ ಮಾಡೀನಿ ರೀ. ಅನ್ನ, ಕಟ್ಟಿನ ಸಾರು, ಕಡಲೆ ಚಟ್ನಿ, ಹೋಳ್ಗೆ ನೋಡ್ರಿ. ತಗಡಿ ಮ್ಯಾಗಿನ ಚಪಾತಿ ಮಾಡಿಕೊಟ್ಟೆ ಯಜಮಾನ್ರಿಗೆ. ಊಟ ಮಾಡಿದ್ರು, ಮಕ್ಕಳು ಊಟ ಮಾಡಿದ್ರು. ನೋಡ್ರಿ ಹೆಂಗೆ ಇಟ್ಟೋಗ್ಯಾರ ಉಂಡು. ಸೊ ಇಲ್ಲೆಲ್ಲ ನೋಡ್ರಿ ಹೆಂಗಾಗೈತೆ ಫ್ರೆಂಡ್ಸ್. ನೀರೆಲ್ಲ ಸಂಬಂಧ ಮನ್ಯಾಗ ಒಟ್ಟ ಮನ್ಸು ಬರೋವಲ್ತ್ರಿ, ಯಾಕಡ್ರ ಅಂತ ಅನ್ಸಕತ್ತದ. ತುಪ್ಪ ಹಾಕೊಂಡು ಕಡಲೆ ಚಟ್ನಿ ಹಚ್ಕೊಂಡು ಹೋಳಿಗೆ ಊಟ ಮಾಡೋಣ ಬರ್ರಿ. ಕುಕಮ್ಲ.
ಚಿಲ್ಲರ ಕೊಡು.
ಹ್ಞೂ, ಚಿಲ್ಲರ್ ಇಲ್ರಿ.
100 ನೋಟ ಇಲ್ಲ.
ಹಾಂ ಹಾಂ.
ಎಲ್ಲರೂ ಬಿಡ್ತು ನೀಟ್.
ಆ ತಲೆ ಮ್ಯಾಗಿನ ಚಂದಾಗ ಹಾಕ್ರಿ ಅವನಿಗೆ. ಕುಕಮ್ ಹಚ್ಚ ಮಮ್ಮ, ಗಡಬಡ ಮಾಡಬೇಡ ನೀನು. ಹಲೋ ಆರ್ತಿ, ಹುಷಾರ್ ಮವ. ಫ್ರೆಂಡ್ಸ್, ನೆಕ್ಸ್ಟ್ ಡೇ ವ್ಲಾಗನ್ನು ನಾನು ಕಂಟಿನ್ಯೂ ಮಾಡತ್ತೀನಿ ನೋಡ್ರಿ. ನಿನ್ನ ಪಡ್ಡೆ ಹೋಳ್ಗೆ ಪಳ್ಗೆ.
ಬಾಸ್. ಬಾಸ್ लय वर घेऊन जाऊ नको. नीट बस.
ಗಡಬಡ ಮಾಡ್ತಾಳ. ಅಯ್ಯಯ್ಯ, ಹಲ್ಕಿಸಿ ತಾನ.
झालं, मागं ठेव पैसे.
ಕಣ್ಣು ಹೆಂಗೆ ಬಿಡ್ತಾನ ನೋಡ್ರಿ ಅವ. ತಿನ್ನುವ ಆ ಮಾಡ. ಒಂದೊಂದು ದೊಡ್ಡ ದೊಡ್ಡ ಲಾಡು ಒಮ್ಮೆ ಹೋಗ್ತದ ಬಾಯಾಗ ಈಗಿದ್ರೆ.
पैसे मागं.
ಅಂತ ಈ ಕಡೆ ಬಗ್, माझ्याकडे बघा, ಫೋಟೋ ಕಾಡು. ಹ್ಞೂ, ನೋಡ್ರಿ ಈ ಕಡೆ ಎಲ್ಲ ರೀ. ಸ್ಮೈಲ್ ಕೊಡಲ್ಲ ಪಿಲ್ಲೆ. ಪಪ್ಪ ಮಗ ಜೆರಾಕ್ಸ್ ಕಾಪಿ. ಓಕೆ, थांब, इथं उभार, इथं उभार, एक ಫೋಟೋ ಕಾಡು. ಅಯ್ಯ, ನಿಂತಾರ ನಿಂದ್ರ. ಹಾಂ, ನೋಡ್ರಿ ಈ ಕಡೆ. ಪಿಲ್ಲೆ ಸ್ಮೈಲ್ ನೋಡಪ್ಪು. ಓಕೆ, ಇವತ್ತಿನ ನಾಷ್ಟಕ್ಕೆ ಪಾವ್ ಚಟ್ನಿ ಮಾಡೀನಿ. ಮೊನ್ನೆ ಒಬ್ಬರು ನಮ್ಮ ಸಬ್ಸ್ಕ್ರೈಬರ್ ಸಿಸ್ಟರು ಮನೆಗೆ ಬಂದಿದ್ರು ಸೀರೆ ತೊಗೊಳಕ್ಕೆ. ಪಾಪ ಅವ್ರು ಬ್ರೆಡ್ ತೊಗೊಂಡು ಬಂದಿದ್ರು ನೋಡಿರಿ. ಇವಾಗ ಏನೈತಿ, ಬ್ರೆಡ್ಡು ಚಟ್ನಿ, ಪಾವ್ ಚಟ್ನಿ. ಇದ್ರ ಮ್ಯಾಲೆ ಶೇವರ ಖಾರಿ ಬೂಂದಿ ಆಗ್ಬೇಕಾಗಿತ್ತು ರೀ, ಸೂಪರ್ ಟೇಸ್ಟ್ ಆಕಿತ್ತು. ಸೊ ಈಗ ಪರವಾಗಿಲ್ಲ. ಈ ಥರದ್ದೆಲ್ಲ ದಂಡಿ ಎಲ್ಲ ಕಟ್ ಮಾಡಿ ಪೀಸ್ ಪೀಸ್ ಮಾಡಿ ಹಾಕೇನ್ರಿ. ಏ ಮಮ್ಮ, ಕೊಡಬಾ ಪಪ್ಪಗ.
ಇವತ್ತು ವಾತಾವರಣನೂ ಚಲೋ ಇಲ್ಲ ನೋಡ್ರಿ, ಮತ್ತೆ ಮಾಡಾಗೈತಿ. ಸೊ ಇವು ಎದಕ್ಕಾರ ಯೂಸ್ ಆತವನ ನೋಡ್ಬೇಕು, ನೋಡ್ತೀನಿ ಆಮೇಲೆ ಇಟ್ರಾಯ್ತು.
ये
ಸೊ ಈ ಕಡೆ ಸಾರು ಕುದಿಯಕ್ಕೆ ಇಟ್ಟೀನಿ ರೀ, ಕಟ್ಟಿನ ಸಾರು. ನನ್ನ ಅವತಾರ ನೋಡ್ರಿ ಹೆಂಗೆ ಕಾಣತ್ತದ. ಫ್ರೆಶ್ ಆಗೀನಿ, ಬಟ್ ಸುಸ್ತು ಯಾಕನ ಬೆನ್ನಂದ್ರೂ ನೆಲ್ಕತ್ತವಲ್ದು, ಅಷ್ಟೊಂದು ಪೇನ್ ಹಾಕತ್ಬಿಟ್ಟೈತಿ. ಈಗ ಹಂಗೆ ಚಾ ಇಟ್ಬಿಡ್ತೀನಿ ರೀ, ಇಂದಲೇ ಚಾ ಬೇಕು. ಮೈ ತಕೊಂಡು ಪುರ್ಸತ್ತಿಲ್ಲಾರ್ದ ನಾಷ್ಟ, ಕೈ ತಕೊಂಡು ಪುರ್ಸತ್ತಿಲ್ಲಾರ್ದ ಚಾ. ಹೆಣ್ಮಕ್ಳು ಮುಂಜಾನೆ ಇನ್ನು ಸಾಲಿ ಇಲ್ರಿ, ಪರವಾಗಿಲ್ಲ. ಸಾಲು ಚಲೋ ಆತ ಮತ್ತು ಸ್ವಲ್ಪ ರೊಟೀನ್ ಬೀಳ್ತೈತಿ. ಒಮ್ಮೆ ಮನಸ್ತೈತಿ ಸಾಲು ಚಲೋ ಇದ್ರೆ ಬೆಸ್ಟ್ ಅಂತೇಳಿ. ಚಂತನ ಮನ್ಯಾಗ ಇರ್ತಾವ, ಬರೇ ಕಡ್ದಾಡ್ತಾವ ಮಕ್ಳಂತ್ರು. ನಿಮ್ಮ ಮನ್ಯಾಗ ಹಿಂಗ ಅಂತ ಅನ್ಕೋತೀನಿ. ಅವ್ರ ಜಗಳ ಬಿಡ್ಸೋದ್ರಾಗ
भाव बाबा लागला काय नाही.
ರಗಡ ಆಗ್ಬಿಡುತ್ತೆ ನನಗಂತೂ. ರೀ ಲೈಟ್ರ್ ತರ್ತೀರಿ ನಿಲ್ಲಿಯೋ?
हां.
ನಂಗೆ ಇಲ್ಲಿ ರೊಕ್ಕ ಕೊಡ್ರಿ, ನನ್ನ ತರ್ತೀನಿ. ಮೊನ್ನೆ ಹಿಂಗೆ ಕಡ್ಡಿ ಕೊರೆದ್ರ ನೇಗನೆ ಮದ್ದು ಮೂಗಿನ್ಯಾಗ ಹೋಗ್ಬಿಟ್ಟೈತ್ರಿ ಫ್ರೆಂಡ್ಸ್. ನೆತ್ತಿಗೆ ಎಷ್ಟೋತನ ಒಂಥರ ಇದಂಗೆ ಆಗ್ಬಿಟ್ಟೈತೆ ನನಗಂತೂ. ಮತ್ತು ಅದು ಹಂಗೆ ಸೀನ್ದಂಗೆ ಸೀನಿದೆ, ಅದು ಮದ್ದು ಕೆಳಗೆ ಬಿತ್ತು. ಎಷ್ಟೋತನ ಉರಿತು. ಮತ್ತೆ ಕೊಬ್ಬರಿ ಎಣ್ಣೆ ಹಚ್ಕೊಂಡೆ ಮೂಗಿನೊಳಗೆ. ಗುಳ್ಳಿ ಪಳ್ಳಿ ಆಗಿತ್ತಂದ್ರೆ ಭಾಳ ಹೈರಾಣ ಇತ್ತು ರೀ. ನನಗೆ ಯಜಮಾನ್ರಿಗೆ ಇಬ್ರಿಗೂ ಇಡ್ತೀನಿ. ತಲೆ ನೋವು ಒಂದು ಲೈಟಾಗಿ ತಲೆನೋವು ಒಂದು ಐತೆ ನನಗೂ ಸದ್ಯಕ್ಕೆ. ಸ್ವಲ್ಪ ಕಡಕ್ಕಾಗಿ. ಏ ಮಮ್ಮ ನಾಷ್ಟ ತಗೋ, ಪಿಲ್ಲು ಕೊಡು ಕೊಟ್ಟಿ. ಅಲ್ಲೇ ಹಾಕ್ತೀನಿ ರೀ ಜಜ್ಜಿ, ಮಸ್ತಾಗಿ ಕಡಕ್ಕಾಗಿ ಆಗುತ್ತೆ.
तुला काय करतो?
ಅದ್ರ ಪಾಡಿಗೆ ಅದು ಕುದಿತೈತಿ. ಇವಾಗ ನಾನು ಇಲ್ಲಿ ಬ್ರೆಡ್. ಏ ಚಟ್ನಿ ಕೊಳ್ಳೇನ್ರಿ ಇನ್ನ ಸ್ವಲ್ಪ. ಪಿಲ್ಲು ನಿನಗಪ್ಪಾಜಿ, ಮೋ ನಿನಗ ಸ್ವಲ್ಪ ಚಟ್ನಿ ನೆನಿಬೇಕ್ರಿ ಅದು, ಅಂದ್ರೆ ಅದ್ರ ಎಲ್ಲ ಟೇಸ್ಟ್ ಹಿಡ್ಕೊಂತೈತಿ. ಕರೆಕ್ಟೇ ಮಾಡಿ ನೋಡ್ರಿ. ನಾನು ಹಸಿ ಕೊಬ್ಬರಿ ಇದ್ದಿಲ್ಲ, ಒಣ ಕೊಬ್ಬರಿನೇ ಇದ್ದು ಅದನ್ನ ಚೆನ್ನಾಗಿ ತುರಿದೀನಿ. ತುರಿದು ಪುಟಾಣಿ, ಉಪ್ಪು, ಹಸಿಮೆಣ್ಸಿನ್ಕಾಯಿ ಹಾಕಿ ಮಿಕ್ಸಿ ಮಾಡೀನಿ. ಇಷ್ಟ ರೀ. ಇದಕ್ಕಿನ್ನ ಭಾಳ ಹಾಕಿರ ಸಖತ್ತಾಗುತ್ತೆ. ಬಟ್ ಈಗ ಇರೋದ್ರೊಳಗನ ಇದು ಒಟ್ಟು ಖಾರ ಖಾರ ತಿನ್ಬೇಕಂತ ಅನ್ಸಕತ್ ಬಿಟ್ಟೈತಿ. ಬರೀ ಸ್ವೀಟ ಸ್ವೀಟ ಸ್ವೀಟ, ತಲೆ ಚಿಟ್ಟಿಡ. ಸಾರಂತೂ ಆಯಿತು. ಆ ಕಟ್ಟಿನ ಸಾರು ಎಷ್ಟು ಕುದಿಸ್ತೀವಿ ಅಷ್ಟು ಟೇಸ್ಟಿಯಾಗುತ್ತೆ. ಸೊ ಬರ್ರಿ, ಈಗ ನಾಷ್ಟ ಮಾಡೋಣ, ಪಾವ್ ಚಟ್ನಿ. ಡೈರೆಕ್ಟ್ ಮಧ್ಯಾಹ್ನನೇ ಬ್ಲಾಗ್ ಮತ್ತೆ ಕಂಟಿನ್ಯೂ ಮಾಡತ್ತೀನಿ ನೋಡ್ರಿ. ಈಗ ರೊಟ್ಟಿ ಮನೆ ಮಾಡಿದ್ದು ಅದಾವ್ರಿ, ಇನ್ನ ಹಬ್ಬಕ್ಕಿನ್ನ ಮುಂಚೆಗೆ ಮಾಡಿದ್ವು. ಚಪಾತಿ ಮಾಡಿದಾಗ ರೊಟ್ಟಿ ಅಂತಾರೆ ಮಕ್ಕಳು, ರೊಟ್ಟಿ ಉಂಡ್ರಂದ್ರೆ ಚಪಾತಿ ಅಂತಾರೆ ಮಕ್ಕಳು. ಈಗ ಎರಡೂ ಅದಾವ್ರಿ. ಈಗ ಬಿಸಿ ಚಪಾತಿ ಜಸ್ಟ್ ಇನ್ಯಾಗ ಹಂಚಿ ಬಂದ್ ಮಾಡೀನಿ. ಸೊ ಈಗ ರೊಟ್ಟಿ ಉಣ್ಬೇಕು ಅನ್ಸುತ್ತೆ. ಮೊಸರು ತೊಗೊಂಬಂದಾರ. ಏ ಯಪ್ಪ, ಅದು ಬಂದ್ ಮಾಡ್ತೇನೆ ಇಲ್ಲಿ ರೀ. ಅವ್ನ ಕೈಯಾಗ ಕೊಡ್ಬೇಡತ್ತೈತಿ. ಉಣ್ಣಾಗಾರ ಬೀಳ್ಸ್ರಿ ಅವ್ರಿಗೆ ಮೊಬೈಲ.
ಏಯ್, ಇಡು ಈಗ ಅದು.
ತಗೋರಿ, ಮೊದಲು ಮೊಬೈಲ್ ತಗೋರಿ ಅದನ್ನ. ಅದಕ್ಕೆ ಲಾಕ್ ಇಲ್ಲಿಕ್ ನಾನೇ ಚೇಂಜ್ ಮಾಡಿ ಇಡ್ತೀನಿ ನೋಡಿ, ಹೇಳ್ತೀನಿ.
ನಾನು ತೆಗಿತೀನಿ ಇವಾಗ. ಆ ಮೊಬೈಲೇ ಬಂದ್ ಮಾಡಿ.
ಅರೇ, ರಾತ್ರಿ 12 ತನಕ ಕೊಡ್ತೀರಿ, ಮುಂಜಾನೆ ಅದು ಹಾಸಿಗೆಯಾಗ ಏಳು ತನ ಮತ್ತೆ ಮೊಬೈಲ್ ತಗೋತಾನ. ಕೂಳ್ ತಿನ್ನಾಗ ಬಿ ಅದೇ ಇಸ್ಕೊತೀರೇನು ನೀವು?
ಒಂದೇ ಮಿನಿಟ್.
ದೊಡ್ಡ ಮಾಲಕಾಗೇನು ಮಾಲ್ ನಮ್ಮ ಮೊಬೈಲ್ದು.
ಸಾಕು.
ಉಂಡಿದ್ದು ಮೈಗೆ ಹತ್ತಲ್ಲ.
जेवण झाल्यावर इथं ठेवतो, पटपट पट जेवण करून खेळत बस.
कोण पहिला जेवण करतं त्याला द्यायचं.
ಹಾಂ, ಹಂಗೆ ಮಾಡೋದು ಈಗ.
नाही.
म्हणून मग.
ಮೊಸರು ಶೇಂಗಾ ಚಟ್ನಿ ಕಾಂಬಿನೇಷನ್ ಮಸ್ತ್ ಆಗುತ್ತೆ ರೀ. ಕಟ್ಟಿನ ಸಾರು ಇನ್ನೇ ಜಸ್ಟ್ ಬಿಸಿ ಮಾಡೀನಿ. ಕಟ್ಟಿನ ಸಾರು, ಸಬ್ಬಸಿಗೆ ಸೊಪ್ಪಿನ ಪಲ್ಯ, ಚಪಾತಿ, ರೊಟ್ಟಿ, ಅನ್ನ. ಅನ್ನ ತೊಳಿಲ್ಲ ನಾನು. ಊಟ ಮಾಡೋಣ ಬರ್ರಿ. ಇವತ್ತು ನಿಮ್ಮ ಮನೆಗೆ ಏನು ಅಡ್ಗೆ ಸಾಧ್ಯ ಆದ್ರೆ ಕಮೆಂಟ್ ಮಾಡಿರಿ. ನೀನು ಬ್ಲಾಗ್ ಮಾಡ್ದಕ್ಕಿ ಮತ್ತೆ ನೆಕ್ಸ್ಟ್ ಡೇ ಬ್ಲಾಗನ್ನು ಕಂಟಿನ್ಯೂ ಮಾಡತ್ತೀನಿ ನೋಡ್ರಿ ಫ್ರೆಂಡ್ಸ. ಇದ್ರೊಳಗನೆ ಇವು ನಿನ್ನೆ ಹಂಗನೆ ಇವತ್ತು ಹಂಗಾಗೈತಿ. ನೀನು ಇನ್ನೂ ಸ್ವಲ್ಪ ಲೇಟಾಗಿನೇ ಮಾಡೋದಂಗೆ ಆಗ್ಬಿಟ್ಟೈತೆ. ಇವತ್ತು ಮುಂಜಾನೆ ರಾತ್ರಿ ಎಲ್ಲ ಮಳೆ ಬಂದೈತ್ರಿ. ಸೊ ನಿಮ್ಮ ಕಡೆಗೆ ಮಳೆ ಐತೆ ಇಲ್ಲ ಅಂತೇಳಿ ನಮಗೂ ಕೂಡ ಕಮೆಂಟ್ ಮಾಡಿ ಹೇಳ್ರಿ. ನಾಷ್ಟ ಆಯಿತು, ರಾತ್ರಿದ ಅನ್ನ ಇತ್ತು, ಅದನ್ನ ಒಗ್ಗರಣೆ ಹಾಕಿದೆ. ಎಲ್ಲರೂ ನಮ್ಮ ಮನೆಗೆ ಇಷ್ಟಪಟ್ಟು ತಿಂತೀವಿ ರೀ ರಾತ್ರಿ. ತಂಗಳ ಅನ್ನನ ಒಗ್ಗರಣೆ ಹಾಕಿದ್ರೆ ಒಂಥರ ರುಚಿ ಮಸ್ತ್ ಆಗುತ್ತೆ ನೋಡ್ರಿ. ಯಾವ ಬಿರಿಯಾನಿಗೂ ಕೂಡ ಕಮ್ಮಿ ಅಂತ ಅನ್ಸಂಗಿಲ್ಲ. ಬಿಸಿ ಅನ್ನೋದು ಒಗ್ಗರಣೆ ಬೇರೆ ಇರುತ್ತೆ, ತಂಗಳ ಅನ್ನೋದು ಒಗ್ಗರಣೆ ಮಾಡ್ತೀನಿ ರೀ, ಎಷ್ಟು ರುಚಿ ಆಗುತ್ತೆ ನೋಡ್ರಿ. ನನಗಂತೂ ಸಣ್ಣಕ್ಕಿದ್ದಾಗಿಂದನೇ ಅಷ್ಟೇ, ನಮ್ಮ ಮನೆಯವ್ರಿಗೆ, ನಮ್ಮ ಮಕ್ಕಳಿಗೆ, ನನಗೆ ಎಲ್ಲರಿಗೂ ಫೇವ್ರೇಟ. ಆತಾ ಬಾ. ಈಗ ಏನೈತಿ, ನಾಷ್ಟ ಮಾಡಿ ಒಂದು 10 ನಿಮಿಷ ಕುಂತೀವಿ. ಜಕ್ಕಕ್ಕೆ ನೀರಿಟ್ಟ ಸ್ನೇಹ. ಸೊ ನೀರಿಂದೊಂದು ಭಾಳ ಹೈರಾಣ ಆಕತ್ ಬಿಟ್ಟೈತ್ರಿ ಫ್ರೆಂಡ್ಸ್. ಒಂದಿಲ್ಲ ಒಂದು ಈ ಜೀವನಕ್ಕೆ ಇರೋದ ನೋಡ್ರಿ. ನಾವು ಅನ್ಕೋತೀವಿ ಇದಾದ್ರೂ ಆರಾಮ ಅನ್ಸುತ್ತಪ್ಪ, ಇದು ಸಿಕ್ಕರೆ ಚಲೋ ಅನ್ಸುತ್ತಪ್ಪ ಅಂತೇಳಿ. ಅದು ಸಿಕ್ಕಿರ್ತೈತಿ, ಸಿಕ್ಕಿರೋದು ಪ್ರಾಬ್ಲಮ್ ಸಾಲ್ವ್ ಆಗಿರ್ತೈತಿ, ಮತ್ತು ಇನ್ನೊಂದು ಯಾವುದಾದ್ರೂ ಉಟ್ಕೊಂಡೇ ಉಟ್ಕೊಂಡು ಇರ್ತೈತಿ. ಬಟ್ ಅದನ್ನ ಹಂಗೆ ಒಂದು ಸಾಲ್ವ್ ಆಗೋದ್ರಾಗ ಇನ್ನೊಂದು, ಇನ್ನೊಂದು ಸಾಲ್ವ್ ಆಗೋದ್ರಾಗ ಇನ್ನೊಂದು ಇದ್ದೇ ಇರ್ತವೆ ಲೈಫ್ನೊಳಗೆ. ಅದಕ್ಕೆ ಜೀವನ ಅಂತ ಕರೀತಾರ. ಸೊ ಬರ್ರಿ, ಇವಾಗ ನೆಕ್ಸ್ಟ್ ಏನು ಮಾಡೋಣ ಅಂತ ನೋಡೋಣ. ಅಳದ್ಯಾಕ? ಯಾಕೆ ಅಳದಂತ ಕೇಳಾಕತ್ತೀನಿ, ಹೇಳ್ಬೇಕು. ಅಳದ್ ಯಾಕ? ಮಮ್ಮಿ ಹೊಡ್ದಾನ? ಮಮ್ಮಿ ಹೊಡ್ದಾಳ? ಪಪ್ಪ ಹೊಡ್ದಾರ? ದಿದ್ದಿ ಬೈದಾಳ? ಮತ್ತು ಹೇಳ್ಬೇಕು ಸರಿ, ಕೈ ತೆಗಿಯೋದನ್ನ ಕೈ ತೆಗಿಯಲ್ಲ ನೋಡ್ರಿ. ಕಣ್ಣಾಗ ನೀರು ಚೀ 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 ಪಿಲ್ಯ ಮೂಗ್ನ್ಯಾಗ ನೀರು ಬರಕತ್ತಾವಲ್ಲೋ ವ್ಯಾಥು. ಅವನಿಗೀಗ ಕೈಯ ಉಗುರು ಬಂದಾವ ಅಂತೇಳಿ ಉಗುರು ತೆಗ್ದೀನಿ ರೀ. ಉಗುರು ತೆಗ್ದಿದ್ದಕ್ಕೆ ಎಷ್ಟು ಕಣ್ಣೀರ ದಾರೆ ಹರಿಯಕತ್ತಾವ ನಮ್ಮ ಪಿಲ್ಯಾಗಿ. ಏ ನಿನ್ನ ಹುಚ್ಚ, ನಡಿ ಹೋಗಿ, ಶಣೆ ಇದು ಹೋಗು ಹೋಗ, ಎದ್ದು ಬಿಡ ಕಡೆ, ಸುಮ್ ತಲೆ ಕೆಡಿಸ್ಬೇಡ. ಅದು ಕೈಯಾಗ ಹುಲಿ ಹಂಗೆ ಉಗುರು ಇಟ್ಕೊಂಡು ಹಂಗೆ ಅಡ್ಡಾಡ್ಬೇಕಂತನ್ರಿ. ತುಳಸಿ ಗಿಡ, ಸೊ ಗುಲಾಬಿ ನೋಡ್ರಿ. ಸ್ನೇಹ, ಏ ಸ್ನೇಹ, ದಿದ್ದಿ ಅಂಗಳು ಕರಲಾಗ್ಲಿಕ್ಕೆ ಬ. ಗುಲಾಬಿ ಗುಲಾಬಿಗೆ ಮಳೆ ಬರತ್ತೈತ್ರಿ. ಮಳೆ ನೀರು ಸಿಡಿಲಂತೆ ಇಲ್ಲೇ ಇಟ್ಟು ನೋಡ್ರಿ ಫ್ರೆಂಡ್ಸ್. ಸ್ವಲ್ಪ ಬಿಸಿಲನ್ನು ಬಿದ್ದೈತಿ. ಇದ್ರಂದು ಪಾಟ್ನ್ಯಾಗ ಹಾಕ್ಬೇಕಾ. ಸೊ ಇನ್ನೊಂದು 2 ದಿನ ಹೋಲಿ, ಆಮೇಲೆ ಹಾಕ್ತೀವಂತ. ಎಷ್ಟಕ್ಕೊಂದ ಬೀಜ ಹಾಕಿದ್ದೀನಿ ರೀ. ಎಲ್ಲ ಸಣ್ಣ ಸಣ್ಣ ಅಗಿ ಬಂದಂಗಾಗಿ ಮತ್ತೇನೈತಿ ಇದಾಗ್ಬಿಟ್ಟವು ರೀ. ಈ ಪಿಲ್ಲೆ ಅದ್ರ ಮ್ಯಾಗ ಏನೋ ಒಂದು ಚೀಲ ಇಟ್ಬಿಟ್ಟಾನೆ ಯಾವಾಗ. ಈಗ ಇದ್ರ ಮ್ಯಾಗ ಏನು ಇಡ್ಬೇಡ ನೋಡು. ಹಾಂ, ಅಯ್ಯೋ ಏನು ಅನ್ಕತ್ತೀಯ ಇಲ್ಲ.
ಹ್ಞೂ.
ಏನಪ್ಪ ಅಪ್ಪ, ಸಾಲಿಲ್ಲ ಸಂದಿಲ್ಲ ಅಲ್ಲ. ಟ್ಯೂಷನ್ಗೆ ಹಾಕ್ಲೇ ಪಿಲ್ಲೆ?
ಬೇಡ.
ಯಾಕ? ಹಾಕ್ತೀನಿ.
ಅದರದ್ದು ನಾ ಅಭ್ಯಾಸ ಮಾಡ್ಬೇಕಾಗುತ್ತೆ.
ಹಾಂ.
ಟ್ಯೂಷನ್ದು ನಾ ಅಭ್ಯಾಸ ಮಾಡ್ಬೇಕಾಗುತ್ತೆ.
ಮಾಡಬೇಕು ಮತ್ತ, ನಿನ್ ಭಾಳ ಕಷ್ಟ ಪಗಾರ ಬೇಕಿಲ್ಲ ಮುಂದೆ.
ಶಾಲಾ ಶಿಕ್ಲಾವರ ಐತಿ.
ಅಂದ್ರೆ ಟ್ಯೂಷನ್ ಬೇಡನ?
ಹ್ಞೂ.
ನನ್ನ ಮಗ ಹೆಂಗದನ್ ಫ್ರೆಂಡ್ಸ. ಸೊ ಫ್ರೆಂಡ್ಸ, ನಾನು ಸೌಭಾಗ್ಯ ಸೀರೆ ಅಂತೇಳಿ ಏನು ಎರಡು ಸೀರೆ ಏನು ಆಫರ್ ಬಿಟ್ಟಿದ್ದು ನೋಡ್ರಿ. ಎರಡು ಸೀರೆ ಸೋಲ್ಡ್ ಔಟ್ ಹೌದು. ಒಬ್ರದ್ದು ಅಮೌಂಟ್ ಬಂದೈತಿ, ಇನ್ನೊಬ್ರದ್ದು ವೇಟಿಂಗ್ ಲಿಸ್ಟ್ನಾಗ ಐತಿ. ಅದಕ್ಕಂತೇಳಿ ಈಗ ಅಮೌಂಟ್ ಬಂದವ್ರದ್ದು ಇವತ್ತೇ ಮಾಡಿಬಿಡ್ತೀನಿ, ಸ್ಪೀಡ್ ಪೋಸ್ಟಿಗೆ ಹಾಕ್ಬಿಡ್ತೀನಿ. 4ರಿಂದ 7 ದಿನದೊಳಗೆ ಹೋಗಿ ಮುಟ್ಟಿಬಿಡ್ತಾವೆ. ನಾನು ನಿಮ್ಗೆ ಕಾರಣ ಏನಂತೇಳಿ ಬ್ಲಾಗ್ದಾಗ ಒಂದು ಸೆಪ್ರೇಟ್ ಬ್ಲಾಗ್ ಮಾಡಿ ಹೇಳ್ತೀನಿ. ಇಷ್ಟು ವರ್ಕ್ ನಿಮ್ಗೆ ಅನ್ಸುತ್ತಾ ಸಿಸ್ಟರ್ ಅಂತ ನೀವು ಅನ್ಬೋದು. ಯಾರಾಗಲ್ಲಕ್ಕ ಲಾಭ ಆಗ್ಲಿಕ್ಕಂದ್ರೂ ಲುಕ್ಷಣರ ಮಾಡ್ಕೋಬಾರ್ದು. ಆ ಕ್ಯಾಟಗರಿ ಒಳಗೆ ಈಗ ಮಾಡತ್ತೀನಿ. ಸೊ ಯಾಕೆ ಇಷ್ಟು ಇದು ಮಾಡ್ಕೊಡಕತ್ತೀನಿ ಅಂತೇಳಿ ನಿಮ್ಗೆ ನಾನೊಂದು ಸೆಪ್ರೇಟ್ ವ್ಲಾಗ್ ಮಾಡ್ತೀನಿ. ಓಕೆ, ಸೆಪ್ರೇಟ್ ವ್ಲಾಗ್ ಮಾಡಿ ನಾನು ನಿಮ್ಗೆ ಶೇರ್ ಮಾಡ್ತೀನಿ. ಆಲ್ರೆಡಿ ಈ ವಿಡಿಯೋ ಬರೋಷ್ಟೊತ್ತಿಗೆ ಆ ವಿಡಿಯೋ ಹಾಕಿರ್ತೀನಿ ಅಂತ ಅನ್ಕೋತೀನಿ. ಸೊ ಹಾಗಾಗಿ ಹೇಳ್ತೀನಂತ ನಿಮಗೆ ನಾನು.
ಇದು ಬರೆದು ಪ್ಯಾಕ್ ಮಾಡಿ ನೆಕ್ಸ್ಟ್ ಅಡ್ಗೆ ಮಾಡ್ಬೇಕ್ರಿ. ಅಡ್ಗೆ ಕೆಲಸ ಒಂದಿನ ಕುಂತೈತಿ, ಅದಿಷ್ಟು ಮಾಡ್ತೀನಿ. ಹೆಂಗಾಗುತ್ತೋ ಹಂಗೆ ಮಾಡ್ತೀನಿ ನೋಡ್ರಿ ಸಿಸ್ಟರ್ ಫ್ರೆಂಡ್ಸ್. ನಾನಂತ್ರು ನನಗೆ ಫೋನ್ ಕಾಲ್ಸ್ ಮಾಡ್ತಾರೆ ನೋಡ್ರಿ ಎಲ್ಲರ ಜೊತೆಗೆ, ಸಿಸ್ಟರ್ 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 ಅಂತ ರೂಢಿ ಬಿದ್ದುಬಿಟ್ಟೈತಲ್ಲ ಈಗ. ಹಾಗಾಗಿ ಪಟಕನ ಬಾಯಿಗೆ ಅದೇ ಬಂದ್ಬಿಡ್ತು. ಏನು ಅನ್ಕೋಬೇಡ್ರೆ, ಜಾಸ್ತಿ ನಾವು ಏನು ಮಾತಾಡ್ತೀವಲ್ಲ ಅದೇ ನಮ್ಗೆ ಹಿಂಗೆ ಬಿಡ್ತೈತಿ. ಇದ್ರ ಮ್ಯಾಗ ಇಟ್ಬಿಡ್ತೀನಿ ರೀ. ಅದು ಸೈಡಿಗೆ ಕುಂದ್ರಿಸ್ಬೇಕಂದ್ರೆ ಕುಂದ್ರವಲ್ದು. ಪ್ಯಾಕ್ ಆಗ್ಬಾರ್ದು ಅನ್ನಕ್ಕೆ, ಮುದ್ದೆ ಆಗ್ಬಾರ್ದು ಅನ್ನಕ್ಕೆ ನಾ ಸೀರೆ ನೀಟಾಗಿ ಹೋಗಿ ಮುಟ್ಟಬೇಕ್ರಿ. ಯಾಕಂದ್ರೆ ಅಲ್ಲೇ ಇಲ್ಲೇ ಒಗ್ದಾಡ್ಬಿಡ್ತಾರಲ್ಲ, ಅದಕ್ಕಂತೇಳಿ ಈಗ ಇದನ್ನು ನೀಟಾಗಿ ಪ್ಯಾಕ್ ಮಾಡಿಬಿಡ್ತೀನಿ ರೀ. ಓಕೆ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿರಿ. ಆಮೇಲೆ ಸಿಗ್ತೀವಿ.